ಅಂಬೆಗಾಲವನ್ನಿಟ್ಟು ಕೈ ಚಾಚಿದ ನೆನಪು, ಜಾರಿ ಬಿದ್ದಾಗಲೆಲ್ಲ ಕೈ ಹಿಡಿದು ನಡೆಸಿದ ನೆನಪು, ಹಿಡಿ ಮಣ್ಣಿನಂತೆ ಇದ್ದ ನಮ್ಮನ್ನು ಶಿಲ್ಪವಾಗಿ ಮಾಡಿದಂಥ ಎಲ್ಲ ತಂದೆ ತಾಯಿಯರನ್ನ ವಂದಿಸುವ ಅಮೃತಗಳಿಗೆ ಇವತ್ತೆಂದು. ಸುಧಾಮೂರ್ತಿಯವರೊಂದು ಮಾತು ಹೇಳ್ತಾರೆ, ದೇವರನ್ನ ಪೂಜಿಸಿದರೆ ಅಮ್ಮ ಬರುವುದಿಲ್ಲ, ಅಮ್ಮನನ್ನ ಪೂಜಿಸಿದರೆ ದೇವರು ಬರ್ತಾನೆ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ನಮ್ಮನ್ನ ಸೃಷ್ಟಿಕರ್ತರು ಯಾರು ಅಂತ ಕೇಳಿದಾಗ ಬ್ರಹ್ಮ ಅಂತ ಹೇಳ್ತೀವಿ. ಆದರೆ ನಿಜವಾದ ಸೃಷ್ಟಿಕರ್ತ ಯಾರಂದ್ರೆ ನಮ್ಮ ತಂದೆ ತಾಯಿಯವರು. ಒಂದು ಬಹಳ ಅದ್ಭುತವಾದ ಒಂದು ಕವನವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಕ್ಕೆ ಇಷ್ಟಪಡ್ತೇನೆ. ನಿನ್ನ ಸಹನಕ್ಕೆ ಸಾಟಿ ಇಲ್ಲ, ನಿನ್ನ ಕರುಣೆಗೆ ಪೈಪೋಟಿ ಇಲ್ಲ, ನಿನ್ನ ತಾಯಿತನದ ಕರ್ತವ್ಯಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನೋಡ್ರಿ, ತಾಯಿಗಿರುವಂತ ಸಹನೆ ಅದನ್ನ ಬೆಲೆ ಕಟ್ಟಕ್ಕೆ ಕೂಡ ಸಾಧ್ಯ ಇಲ್ಲ, ಅದ್ರ ಜೊತೆ ಪೈಪೋಟಿ ಮಾಡಕ್ಕೆ ಕೂಡ ಸಾಧ್ಯ ಇಲ್ಲ. ಆ ತಾಯಿತನದ ಕರ್ತವ್ಯ ಬೆಲೆ ಕಟ್ಟಕ್ಕೂ ಸಾಧ್ಯ ಇಲ್ಲ. ನೀನು ಸರಿ ಎಂದರೆ ಸರಿಯೆಂದು, ನೀನು ತಪ್ಪೆಂದರೆ ತಪ್ಪೆಂದು ನಂಬಿದೆ ನಾನು, ಅದಕ್ಕೆ ನೀನು ಅರ್ಹಳು ಎಂದು. ಎಲ್ಲರ ಸಿಟ್ಟಿಗೆ ಬಲಿಯಾದವಳು ನೀನು ತಾಯಿ. ಎಲ್ಲರ, ಮೇಡಮ್ ಒಂದ್ ಸ್ವಲ್ಪ ನೋಡ್ರಿ ಹುಡುಗರ್ನ, ಎಲ್ಲರ ಸಿಟ್ಟಿಗೆ ಬಲಿಯಾದವಳು ನೀನು, ಎಲ್ಲರನ್ನ ಶಾಂತಗೊಳಿಸಬಲ್ಲ ನೀನು. ಆ ಎಲ್ಲರೂ ಮಗು, ಗಂಡ, ಮಕ್ಕಳು ಎಲ್ಲರೂ ಯಾರ ಮೇಲೆ ಸಿಟ್ಟು ತೆಗಿತಾರಂದ್ರೆ ತಾಯಿ ಮೇಲೆ. ಆದ್ರೆ ಅವ್ರನ್ನೆಲ್ಲ ಸಮಾಧಾನ ಮಾಡುವಂತ ಶಕ್ತಿ ಯಾರಿಗಿದೆ ಅಂದ್ರೆ ತಾಯಿಗಿದೆ. ಎಲ್ಲರನ್ನ ಶಾಂತಗೊಳಿಸಬಲ್ಲಳು ನೀನು. ನಿನ್ನಷ್ಟು ತಾಳ್ಮೆ ಉಳ್ಳವರು ಯಾರು? ನಿನ್ನಿಂದ ಹುಟ್ಟಿದ ನನ್ನ ಮನಸ್ಸು ಮಿಡಿಯುವುದು ನಿನಗಾಗಿ, ನಿನ್ನನ್ನು ತಾಯಿಯಾಗಿ ಪಡೆದ ನಾನೇ ಭಾಗ್ಯವಂತರು, ನಾವೇ ಭಾಗ್ಯವಂತರು. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ತಂದೆ ತಾಯಿಯವರನ್ನ ಅಭಿನಂದಿಸ.